ಅವರೆಂತ ಹೇಳಿದ್ರು, ಹಿಂದೂ ಹಿಂದೂ ಅಸ್ತಿತ್ವ ಇಲ್ಲಂತೆ, ಮತ್ತೆಂತ ಹಿಂದೂಯಿಸಮ್ ಇಲ್ಲ ಅಂತೆ. ಅವರು ಒಂದು ಪ್ರೂಫ್ ಕೊಡ್ಲಿ ಹಿಂದೂಯಿಸಮ್ ಇಲ್ಲ ಅಂತ, ನಾವು ಅವರ ಕಾಲಿಗೆ ಬೀಳ್ತೇವೆ. ಅದು ಒಂದು ಪ್ರೂಫ್ ಕೊಡ್ಲಿ ಅವರು ಹಿಂದೂಯಿಸಮ್ ಇಲ್ಲ ಅಂತ. ಮತ್ತೆ ಅವರೆಂತ ಹೇಳ್ತಾರೆ, ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ರೇಪ್ ಮಾಡಿದಾರಂತೆ.
ಅಲ್ಲ,
ಅದು ಯಾ ಎಷ್ಟು ಎಷ್ಟು ಸತ್ಯ, ಎಷ್ಟು ಸತ್ಯ ಅದು?
ಅದೇ ಎಲ್ಲಿ ರೇಪ್ ಮಾಡಿದ್ದಾರೆ ಅಂತ ಹೇಳಿ ಮತ್ತೆ ನಾವೇ ಕಾಲಿಗೆ ಬೀಳ್ತೇವೆ ಅವರದ್ದು. ಒಂದು ಒಂದೇ ಒಂದು
ನಮಗೆ ಇದು ಇದು ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಸೆವೆಂತ್ ಅಲ್ಲಿರುವಾಗ ನಾಗದೇವರಿಲ್ಲ ಅಂತೆ, ಅವರು ನಾಗದೇವರನ್ನು ಕೊಲ್ದಿದ್ದಾರಂತೆ, ಅವರಾಗಿ ನಾಗದೇವರನ್ನು ಕೊಂದಿದ್ದಾರಂತೆ. ಅವರು ಹೇಳ್ತಿದ್ದಾರೆ, ನಾನು ನಾಗದೇವರನ್ನು ಕೊಂದಿದ್ದೇನೆ, ನಾನು ಸ- ನಾನೇ ಸಾಯ್ಲಿಲ್ಲ. ಮತ್ತೆ ಅವರು ಯಾರು? ನೀವು ಆ, ನಾಗನಿಗೆ ಪೂಜೆ ಮಾಡುದು ಹೇಗೆ? ನೀವು ಅದು ದೇವರಿದ್ದಾರೆ ನಿಮಗೆ ಗೊತ್ತುಂಟ? ಇಲ್ಲ ಅಲ್ಲ. ನೀವು ಹಾವಿಗೆ ಪೂಜೆ ಮಾಡಿದ್ರೆ ಅದು ದೇವರಾಗ್ತದ? ನೀವು ಹಾ- ಆ, ನಿ- ಮಿನಿ ನಿಮಗೆ ಹಾವು ಕಚ್ಚಿದ್ರೆ ಅದು ದೇವರು ಕಚ್ಚಿದಾಗೆ ಆಗ್ತದ ಅಂತದೆಲ್ಲ ಹೇಳಿದ್ದಾರೆ. ಮತ್ತೆ
ಸಿಸ್ಟರ್ ಪ್ರಭಾನೆ ಬಂತೀನಿ, ಸಿಸ್ಟರ್ ಪ್ರಭಾನೆ ಬೇತೆ ಬಂತಿದೆ ಖಾಲಿ ಒಂದೇ ಒಂಜಿ ಪ್ರೂಫ್ ಎಂಕ್ಲೆ ಕೊರ್ನಾಂಡ್.
ಸಿಸ್ಟರ್ ಪ್ರಭಾ. ನಾವೆಂತ ನಾವು ನಾವೆಂತ ಹೇಳುದಂದ್ರೆ, ಹೈಸ್ಕೂಲ್ ಹಾಗೆ ಇಲ್ಲ, ಹೈಸ್ಕೂಲ್ ಹಾಗೆ ಎಂತ ಸಹ ಮಾಡುದಿಲ್ಲ.
ಹಿಂದೂಯಿಸಂ ಇಜ್ಜಿ.
ಹೈಸ್ಕೂಲ್ ಹಾಗೆ ಇಲ್ಲ, ಪ್ರೈಮರಿ ಹಾಗೆ ಇಲ್ಲ. ಖಾಲಿ ಅದು ಒಂದು ಹೆಚ್ಚ ಒಂದು ಸಿಸ್ಟರ್ ಸಿಸ್ಟರ್ ಪ್ರಭಾ ಎನ್ನುವರು ಹಾಗೆ ಅವರು ಮಾತ್ರ ಹಾಗೆ ಮಾಡುದು. ಬೇರೆ ಯಾವ ಬೇರೆ ಯಾವ ಶಿಕ್ಷಕ
ಬೇತೆ ವಾ ಟೀಚರ್ ಲಾಂಚ ಪನ್ಪುಜೆರ್, ಯಾವ ಟೀಚರ್ ಸಹ ನಮಗೆ ಹೇಳಿಲ್ಲ
ಬೇರೆ ಯಾವ ಬೇರೆ ಯಾವ ಬೇರೆ ಯಾವ ಶಿಕ್ಷಕರು ಹಾಗೆ ಇಲ್ಲ. ನಾನು ನಾನು ನನ್ನ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಿದ್ದೇನೆ. ನಾನು
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.